ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ಋತಾಚ ಭಜತಂ ಕಲ್ಪವೃಕ್ಷಾಯ ನಮಃ ತಂ ಕಾಮಧೇನುವೇ. ನನ್ನ ಗುರುಗಳೇ, ದೇವರೇ, ದೇವರು, ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರುತ್ತಾ, ಹಾಗೆ ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ಹೊಸದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋಂತಹ ಬೆಲ್ಲನ್ನು ಪ್ರೆಸ್ ಮಾಡಿ. ನಾವು ವಿಡಿಯೋ ಹಾಕಿದ ಕೂಡಲೇ ನಿಮಗೆ ಬಂದು ತಲುಪುತ್ತದೆ. ಇದು ವಿಶೇಷ ಚೇತನರದು ಚಾನಲ್ ಆಗಿರುತ್ತದೆ. ನಿಮ್ಮ ಆಶೀರ್ವಾದ ನಮಗೆ ಇರಲಿ. ಪ್ರತಿಯೊಬ್ಬರೂ subscribe, comment, support, like, share ಮಾಡಿಕೊಂಡು ಸಹಾಯ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಇವತ್ತಿನ ಆರಿದ್ರ ನಕ್ಷತ್ರದಲ್ಲಿ ಜನಿಸಿದವರು ಫಲ ಹೇಗಿರ್ತದೆ ಅಂತ ತಿಳಿದುಕೊಳ್ಳೋಣ. ಆರಿದ್ರ ನಕ್ಷತ್ರದಲ್ಲಿ ಜನಿಸಿದವರು ಗರ್ವಿಷ್ಠನು, ಕ್ರೂರನು, ದುಷ್ಟ ಬುದ್ಧಿ ಉಳ್ಳವನು, ವಿಚಾರಿಸುವರು, ಅಹಂಕಾರಿಯು, ಉಪಕಾರವನ್ನು ಮರೆಯುವರು, ಪ್ರಾಣಿ ಹಿಂಸೆ ಮಾಡೋರು, ಬಹು ಸ್ವಾರ್ಥಿಯು, ವಿಶ್ವಾಸಘಾತಕನು, ಮೋಸಗಾರನು, ಕಠಿಣ ಹೃದಯವುಳ್ಳವರು, ಪಾಪ ಕಾರ್ಯ ಮಾಡುವರು, ಕ್ರಮ ಮಿಶ್ರಯದಲ್ಲಿ ಚತುರ್ಥರನ್ನು, ದೀರ್ಘ ಆಯಸ್ಸು ಬಂದು ದೃಷ್ಟಿ ಕವಿಷ್ಟ ಬಲ್ಲವರು, ಅಲ್ಪ ಬುದ್ಧಿ ಉಳ್ಳವರು, ಮುಂಗೋಪಿಯೂ ಆಗಿರುತ್ತಾರೆ, ದುರ್ಹವುಳ್ಳವರಾಗಿರುತ್ತಾರೆ, ಸಾಹಸರಾಗಿರುತ್ತಾರೆ. ಸರ್ವ ಜನರಲ್ಲಿ ದೃಷ್ಟಿ, ಧನ ಧಾನ್ಯ ಸಂಪತ್ತು ವಂಚಿಸುವರು, ಬಹಳ ಅಹಂಕಾರವರು, ಭಕ್ಷ್ಯಸುತ್ತಿರು, ನಾಚಿಕದ ಹಿಂದೆಯೇ ವಿಚಾರ ಆಗಿರುತ್ತದೆ ಇವರದು. ಹೀಗೆ ನಮ್ಮ ವಿಡಿಯೋವನ್ನು ಪ್ರತಿಯೊಬ್ಬರು ವೀಕ್ಷಣೆ ಮಾಡಿ. ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಣೆ ಮಾಡುವುದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರ ತೆಗೆದುಕೊಂಡು ತಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನೀವು ತಮಗೆ ಆರೋಗ್ಯವೇ ಭಾಗ್ಯ ಅಂತ ಹೇಳುತ್ತಾ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಅಲ್ಲಿವರು ಸರ್ವ ಜನ ಸುಖಿನೋ ಭವಂತು.